ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ದುರ್ಬಲತೆಗಳು ನಿಮಗೆ ಕೆಲವೊಂದು ಸಾರಿ ವರವಾಗಿರ್ತವ, ಇಲ್ಲ ಶಾಪವಾಗಿ ಪರಿಣಮಿಸ್ತವ, ಇಲ್ಲ ನಿಮ್ಮನ್ನು ಒಂದು ರೀತಿಲಿ ಕ್ಲೈನ್ಸ್ ಮಾಡ್ತವ ಅನ್ನುವ ಒಂದು ರೀಡಿಂಗ್ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗಾದರೆ ಇವತ್ತಿನ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಇಲ್ಲಿ ಮೊದಲನೇದಾಗಿ ಬಾಬಾ ಯಾವ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ, ನೀವು ಅವರನ್ನು ನಂಬಿದ್ದೀರಾ ಅಂದರೆ ಅವರನ್ನು ಸ್ಮರಣೆ ಮಾಡಿಕೊಂಡು ಈ ರೀಡಿಂಗ್ನ ನೋಡಿ, ಖಂಡಿತವಾಗಿಯೂ ನಿಮ್ಮ ಎನರ್ಜಿಗೆ ಅವರ ಎನರ್ಜಿ ಕನೆಕ್ಟ್ ಆಗುತ್ತೆ. ನಿಮ್ಮ ಅನೇಕ ರೀತಿಯ ಸಂದೇಹಗಳಿಗೆ ಹಾಗೆ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಆಗ ನೀವು ಖಂಡಿತವಾಗಿಯೂ ಕೆಲವು ವಿಚಾರಗಳಿಂದ ಹೀಲಾಗ್ತೀರಾ. ಹಾಗೆ ದೃಢವಾದ ವಿಶ್ವಾಸದೊಂದಿಗೆ ಮತ್ತೆ ಒಂದು ಹೊಸ ಪ್ರಾರಂಭದತ್ತ ನೀವು ಭರವಸೆಯಿಂದ ಮುಂದೆ ಹೋಗ್ತೀರಾ. ಹಾಗಾದರೆ ಮೊದಲನೇದಾಗಿ ಬಾಬಾ ನಿಮಗೆ ಇಲ್ಲಿ ಯಾವ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ, ಈಗ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ, ಈಗ ನಿಮ್ಮ ಮನಸ್ಥಿತಿ ಅಂದರೆ ಕೆಲವರ ಎನರ್ಜಿಯ ಪ್ರಕಾರ ನಿಮಗೆ ತುಂಬ ಅಳಬೇಕು ಅಂತ ಹೇಳಿ ಅನ್ನಿಸ್ತಾ ಇದೆ, ಆದರೆ ಅಳ್ತಾ ಇಲ್ಲ. ಯಾಕೆ ಅಳ್ತಾ ಇಲ್ಲ ಅಂದರೆ ಒಂದೊಂದು ಸರಿ ನಿಮ್ಮನ್ನು ಯಾರಾದರೂ ದುರ್ಬಲರು ಅಂದ್ಕೊಳ್ತಾರೆ ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅಂದರೆ ಪದೇ ಪದೇ ಮಾತು ಮಾತಿಗೂ ಅಳ್ತಾಳೆ ಅಂತೇಳಿ ಬೈತಾರೆ, ಹಂಗಿಸ್ತಾರೆ ಅನ್ನೋ ವಿಚಾರಕ್ಕಾಗಿರ್ಬೋದು, ಇಲ್ಲ ಅಂದರೆ ಆ ಅಳು ನನ್ನನ್ನೆಲ್ಲಾದರೂ ಒಂದ್ಸರಿ ಕುಗ್ಗಿಸ್ಬಿಡುತ್ತಾ, ಬೇರೆಯವರ ಎದುರಿಗೆ ನಾನು ಅತ್ತಾಗ ನನ್ನ ವೀಕ್ನೆಸ್ ಅಂತ ಹೇಳೋದನ್ನು ಅನ್ಕೊಳ್ತಾರಾ, ಇಲ್ಲ ನನ್ನನ್ನು ಏನಾದರೂ ವಂಚಿಸ್ತಾರಾ, ಮೋಸಗೊಳಿಸ್ತಾರಾ, ಈ ರೀತಿಯೆಲ್ಲ ಕೆಲವೊಂದು ವಿಚಾರಗಳಿಂದ ಕೆಲವರು ಅಳೋದಿಲ್ಲ. ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಅತ್ತು ನಿಮ್ಮ ಕಷ್ಟ, ದುಃಖ, ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು ಅಂತೇಳಿ ಅನ್ನಿಸ್ತಾ ಇದೆ, ಆದರೆ ನೀವು ಅಳ್ತಾ ಇಲ್ಲ. ಆದರೆ ಇಲ್ಲಿ ನೀವು ಬೇರೆಯವರ ಹತ್ರ ಅಳದೇ ಇದ್ರೂ ಪರವಾಗಿಲ್ಲ, ನೀವು ಸ್ವಲ್ಪ ಹೊತ್ತು ಒಬ್ಬರೇ ಇದ್ದು ಅಳಬೇಕು. ಅಳೋದು ತುಂಬ ಒಳ್ಳೆಯದು ಅನ್ನೋದು. ಅಂದರೆ ನಿಮ್ಮ ಈಗಿನ ಎನರ್ಜಿ ಪ್ರಕಾರ ನೀವು ನಿಮ್ಮನ್ನು ಕುಗ್ಗಿಸ್ಕೊಳ್ಬಾರ್ದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ನಿಮ್ಮ ಅನೇಕ ರೀತಿಯ ಒಂದು ಹೋರಾಟದ, ಸಂಘರ್ಷದ ದುಃಖವನ್ನು, ಇಲ್ಲ ಯಾರೋ ಮಾಡಿದ ಒಂದು ಅವಮಾನದ, ನಿಂದನೆಯ ದುಃಖವನ್ನು ಸಹಿಸ್ಕೊಂಡು ನಿಮ್ಮೊಳಗೆ ಅದು ಹಿಡ್ಕೊಂಡು ಬಿಟ್ಟಿದ್ದೀರಾ. ಆದರೆ ಅದನ್ನು ನೀವು ಹೊರಗೆ ಹಾಕಲೇಬೇಕು ಈ ಸಮಯದಲ್ಲಿ ಅನ್ನೋ ರೀತಿಲಿ. ಇಲ್ಲ ಅಂದರೆ ಅದು ಜ್ವಾಲಾಮುಖಿಯಾಗಿ ಯಾವಾಗಲಾದರೂ ಒಂದು ಒಮ್ಮೆಲೆ ಸಿಡಿಯುತ್ತೆ. ಯಾವ ರೀತಿ ಅಂದರೆ ಒಂದು ಅನಾರೋಗ್ಯದ ಸಮಸ್ಯೆ ಮೂಲಕ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಅನಾಹುತ ಮಾಡಿಕೊಳ್ಳುವ ರೀತಿಯಲ್ಲಾಗಿರ್ಬೋದು ಆಗತ್ತೆ. ಅದಕ್ಕೋಸ್ಕರ ನೀವು ಈ ಸಮಯದಲ್ಲಿ ಸ್ವಲ್ಪ ಅಳಬೇಕು. ಯಾಕಂದರೆ ಅಳೋದು ಕೂಡ ಒಂದು ಹೀಲಿಂಗ್ ಪ್ರೊಸೀಜರಲ್ಲಿ ಬರುತ್ತೆ. ಹೇಗೆ ಅಂದರೆ ನಿಮ್ಮನ್ನು ನೀವು ಕ್ಲೈನ್ಸ್ ಮಾಡ್ಕೊಳ್ಳೋಕ್ಕೆ ಇದು ಒಂದು ಉತ್ತಮವಾದ ಒಂದು ಸೈಂಟಿಫಿಕ್ ಆದ ಮಾರ್ಗವೂ ಕೂಡ, ಹಾಗೆ ಧಾರ್ಮಿಕವಾದ ಮಾರ್ಗವೂ ಕೂಡ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಅಂದರೆ ಈಗಿನ ಎನರ್ಜಿಯ ಪ್ರಕಾರ ಇಲ್ಲಿ ಕೆಲವರು ಅಳಬೇಕು, ದುಃಖವನ್ನು ಹೊರಹಾಕಿ ಮನಸ್ಸನ್ನು ಹಗುರ ಮಾಡ್ಕೊಳ್ಬೇಕು ಅಂತೇಳಿ ಅನ್ನಿಸ್ತಾ ಇದೆ, ಆದರೂ ಅಳ್ತಾ ಇಲ್ಲ. ನಾನತ್ರೆ ನನ್ನ ನಂಬಿದ ಮಕ್ಕಳು ಅಳ್ತಾರೆ, ಅವ್ರಿಗೆ ನೋವು ಕೊಟ್ಟಂಗಾಗತ್ತೆ ಅಂತಲೂ ಅಳ್ತಾ ಇಲ್ಲ. ಇಲ್ಲ ಅಂದರೆ ಅಳಕ್ಕೆ ತುಂಬ ದಾರಿಗಳಿದ್ರೂ ಕೂಡ ನೀವು ಅಳುವನ್ನು ಹಿಡಿದಿಟ್ಕೊಂಡಿದ್ದೀರಾ. ಅಂದರೆ ನಾನು ಯಾರ ಹತ್ರನೂ ಸೋಲ್ಬಾರ್ದು, ದುರ್ಬಲರಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣದಿಂದ ನೀವು ಒಂದು ಮೌನಕ್ಕೆ ಶರಣಾಗಿದ್ದೀರಾ ಆ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆದರೆ ಇಲ್ಲಿ ಈಗಿನ ಪರಿಸ್ಥಿತಿಗೆ ಅನುಗುಣವಾಗಿ ನಿಮಗೆ ಗುರುವು ಆದೇಶ ಮಾಡ್ತಾಯಿದ್ರೆ ನೀವು ಮನಃಪೂರ್ವಕವಾಗಿ ಅಳಬೇಕು. ಅಂದರೆ ನಿಮ್ಮ ದುಃಖವನ್ನು, ನೀವು ಹಿಡಿದಿಟ್ಕೊಂಡಿರುವ ನೋವುಗಳನ್ನು ಈ ಅಳುವಿನ ಮೂಲಕ ನೀವು ಹೊರಗಾಕಬೇಕು. ಅಳೋದು ಒಂದು ಕಣ್ಣಿನ ಆರೋಗ್ಯಕ್ಕೂ ಉತ್ತಮವಾದ ಒಂದು ಕ್ರಿಯೆ ಆಗಿರುತ್ತೆ. ಅದನ್ನು ಹೊರಗೆ ಹಾಕಬೇಕು ಆಗಾಗ ಕಣ್ಣೀರಿನ ಮೂಲಕ. ಹಾಗೆ ಧಾರ್ಮಿಕವಾಗಿ ಬಂದರೆ ಅದು ನಿಮ್ಮನ್ನು ಕ್ಲೈನ್ಸ್ ಮಾಡುತ್ತೆ. ಅಂದರೆ ಬಹಳ ದಿನಗಳಿಂದ ನಿಮ್ಮ ಒಂದು ದುಃಖವನ್ನು, ಒಂದು ನಿಮಗೆ ಸಿಕ್ಕ ಒಂದು ನೋವಿನ ಜೀವನ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯ ಒಂದು ಪರಿಸ್ಥಿತಿಯನ್ನು ಎದುರಿಸಲಾಗದೆ ಆ ದುಃಖವನ್ನು ಅದಿಮಿಟ್ಕೊಂಡಿದ್ದೀರಲ್ಲ, ಅಂದರೆ ಆ ನೋವನ್ನು ನೀವು ಹೊರಗೆ ಹಾಕಲೇಬೇಕು. ಅದನ್ನು ಅಳುವಿನ ಮೂಲಕ ನೀವು ಹೊರಗೆ ಹಾಕಿದಾಗ ಕ್ಲೈನ್ಸ್ ಆಗ್ತೀರಾ. ಅಂದರೆ ಒಂದು ಕರ್ಮ ಆ ಎಲ್ಲ ಒಂದು ನೆನಪುಗಳನ್ನು ಹಿಡಿದಿಟ್ಟಿದೆ, ಅದು ಈ ಸಮಯದಲ್ಲಿ ಹೊರ ಹೋಗಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾದರೆ ನಿಮ್ಮ ಮನಸ್ಸು ಹಗುರ ಆಗೇ ಆಗತ್ತೆ. ಬಾಬಾರವರು ಈ ರೀತಿಯಾಗಿ ನಿಮ್ಮನ್ನ ನಿಮ್ಮ ಸಂಪರ್ಕಕ್ಕೆ ಬಂದು ಈ ರೀತಿಯಾಗಿ ಹೀಲ್ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ನೀವು ಅಳಬೇಕು. ಹಾಗೆ ಕೆಲವರು ಮಾತು ಮಾತಿಗೂ ಅಳ್ತಾರೆ. ಹಾಗೆ ದೇವರ ಹತ್ರ ಕೂತಾಗ ಇದ್ದಕ್ಕಿದ್ದ ಹಾಗೆ ಕಣ್ಣೀರು ಬರುತ್ತೆ. ಪ್ರಾರ್ಥನೆ ಮಾಡಬೇಕಾದ್ರೆ ಆಗಿರ್ಬೋದು, ಎಲ್ಲ ರೀತಿಯ ಒಂದು ದುಃಖಕ್ಕೂ ಅಳ್ತಾರೆ. ಕೆಲವೊಂದು ಸಾರಿ ಬಾಬಾರವರು ಆಶೀರ್ವಾದ ಮಾಡಿದ್ದನ್ನು ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಒಟ್ಟಾರೆಯಾಗಿ ಕೃತಜ್ಞತಾಪೂರ್ವಕವಾಗಿಯೂ ಕಣ್ಣೀರನ್ನು ಹೊರಗೆ ಹಾಕ್ತಾ ಇರ್ತಾರೆ. ಹಾಗೆ ನೋವಾದಾಗ ಆ ನೋವನ್ನು ಕೂಡ ಯಾರ ಹತ್ರನೂ ಹೊರಗೆ ಹಾಕೋದಿಲ್ಲ, ಬಾಬಾರವರ ಹತ್ರ ಹೊರಗೆ ಹಾಕ್ತಾ ಇರ್ತಾರೆ. ಅಲ್ಲಿಗೆ ಬಾಬಾರವರು ತನ್ನ ಎದುರಿಗೆ ಅವರನ್ನು ಕೂರಿಸ್ಕೊಂಡು ಈ ರೀತಿಯಾಗಿ ಅವರ ಕಣ್ಣೀರನ್ನು ಹೊರ ಹಾಕಿಸುವುದರ ಮೂಲಕ ಅವರನ್ನು ಹೀಲ್ ಮಾಡ್ತಾ ಇರ್ತಾರೆ. ಹಾಗೆ ಒಂದು ಏನಾದರೂ ನಿಮಗೆ ಆಶೀರ್ವಾದ ಸಿಕ್ಕು ನೀವು ಅಂದ್ಕೊಂಡಿರೋ ಕೆಲಸ ಬೇಗ ಆಯಿತು ಅಂದಾಗ ಕೃತಜ್ಞತಾಪೂರ್ವಕವಾಗಿ ಬಾಬಾರವರೆದುರಿಗೆ ನಿಂತು, ನನ್ನ ಮಗಳ ಮದುವೆ ಮಾಡಲಿಕ್ಕೆ ನನಗೆಲ್ಲ ರೀತಿಯಲ್ಲೂ ಸಹಾಯ ಮಾಡಿದೆ, ನನ್ನ ಮಗನ ಜೀವನ ಸರಿಪಡಿಸ್ದೆ, ಈ ರೀತಿಯಾಗಿ ನನ್ನ ಮಗ ಅಂದ್ಕೊಂಡದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಮಾಡಿಕೊಟ್ಟೆ ಅನ್ನೋ ರೀತಿಲಿ ಒಟ್ಟಾರೆಯಾಗಿ ನಿಮ್ಮ ನಿಮ್ಮ ಒಂದು ಕೃತಜ್ಞತಾಪೂರ್ವಕವಾಗಿ ನಿಮ್ಗೇನು ಸಿಕ್ಕಿರುತ್ತೋ ಅದನ್ನು ಈ ರೀತಿಯಾಗಿ ಕಣ್ಣೀರಿನ ಮೂಲಕ ಕೂಡ ಹೊರಗೆ ಹಾಕ್ತೀರಾ. ಇದು ಕೃತಜ್ಞತಾ ಕಣ್ಣೀರು ಅಂತಾರೆ. ಇದು ನಿಮ್ಮಲ್ಲಿ ಒಂದು ಗ್ರ್ಯಾಟಿಟ್ಯೂಡ್ ಅಂದರೆ ಬಹಳ ಒಂದು ವಿಶೇಷವಾದ ವ್ಯಕ್ತಿತ್ವಕ್ಕೆ ದಾರಿ ಮಾಡಿಕೊಡೋದ್ರ ಜೊತೆಗೆ ನಿಮಗೆ ಅಂಥದ್ದೇ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ, ಮತ್ತಷ್ಟು ನಿಮ್ಮ ಕಡೆ ಒಳ್ಳೆಯದನ್ನು ತಂದುಕೊಡುತ್ತೆ, ಹಾಗೆ ದುಃಖವನ್ನು ಹೊರಗೆ ಹಾಕ್ಸುತ್ತೆ. ಈ ರೀತಿಯ ಒಂದು ಗುರುವಿನ ರಕ್ಷಣೆಗೆ ನೀವು ಬಂದ ಮೇಲೆ, ಅಂದರೆ ಅವರ ಶರಣಕ್ಕೆ ಬಂದ ಮೇಲೆ ಈ ರೀತಿಯ ಅನುಭವಕ್ಕೆ ನೀವು ಸಾಕ್ಷಿಯಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಇಲ್ಲಿಗೆ ಗುರುವಿನ ಶಿಕ್ಷಣ ಎಂಥದ್ದು ಅಂತ ಹೇಳಿ ಈ ಸಮಯದಲ್ಲಿ ನಿಮಗೆ ಮತ್ತಷ್ಟು ಕ್ಲಾರಿಟಿ ಅಂದರೆ ಸ್ಪಷ್ಟತೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಅಂದರೆ ಮಾತು ಮಾತಿಗೂ ಅಳ್ತೀಯಾ ಅಂತೇಳಿ ನಿಮ್ಮ ಮಕ್ಕಳನ್ನು ನೀವು ಕೇಳ್ಬೋದು. ಹಾಗೆ ನೀವು ಕೆಲವೊಂದು ಸಾರಿ ಅಳ್ತಾ ಇರ್ತೀರಾ ಅಲ್ವಾ? ಆದರೆ ಇದು ತುಂಬ ಒಳ್ಳೆಯದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಅಂದರೆ ಈ ರೀತಿ ಅಳೋರು ಎಮೋಷನಲ್ ಆಗಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಅಂದರೆ ಅವರಲ್ಲಿರುವ ದುಃಖವನ್ನು ಅವ್ರು ಹಿಡಿದಿಟ್ಕೊಳ್ಳೋದಿಲ್ಲ, ಆಗಾಗ ಅದನ್ನು ಹೊರ ಹಾಕ್ತಾ ಇರ್ತಾರೆ. ಇವರಲ್ಲಿ ಮಾನವೀಯತೆಯ ಒಂದು ಮೌಲ್ಯತೆ ಹೆಚ್ಚಿರುತ್ತೆ. ಅಂದರೆ ಮಾನವೀಯ ಗುಣಗಳನ್ನು ತುಂಬ, ಅಂದರೆ ಆ ಗುಣಗಳಿಗೆ ಅಟ್ಯಾಚ್ಮೆಂಟ್ ಆಗಿರ್ತಾರೆ. ಅಂದರೆ ದಯೆ, ಕರುಣೆ, ಪ್ರೇಮ ಈ ರೀತಿಯ ಭಾವವನ್ನು ಹೊಂದಿರ್ತಾರೆ, ಸೇವೆಯ ಭಾವವನ್ನು ಹೊಂದಿರ್ತಾರೆ. ಅಂದರೆ ಯಾವುದೋ ಒಂದು ಪ್ರಾಣಿಗೆ ನೋವಾಯಿತು ಅಂದರೆ ಇವ್ರಿಗೆ ದುಃಖ ಆಗುತ್ತೆ, ಇಲ್ಲ ಇವ್ರ ಎದುರಿಗೆ ಎಲ್ಲೋ ಒಂದು ರೀತಿಲಿ ಜಗಳ ಆಗ್ತಾ ಇರುತ್ತೆ, ಅಲ್ಲಿ ಒಬ್ರಿಗೆ ಅನ್ಯಾಯ ಆಗ್ತಾ ಇರುತ್ತೆ, ಅದನ್ನು ನೋಡ್ತಾ ಇರ್ತಾರೆ ಅಂದಾಗ ಇವರಿಗೆ ನೋವಾಗ್ತಾ ಇರುತ್ತೆ. ಅದೇ ರೀತಿ ಸ್ವಭಾವ ನಿಮ್ಮದಾಗಿದೆ. ಯಾರಿಗೋ ತೊಂದರೆ ಆಗ್ತಾ ಇದೆ, ಹಿಂಸೆ ಆಗ್ತಾ ಇದೆ, ಅದನ್ನು ನೋಡಿ ನಿಮಗೆ ಅಳು ಬರ್ತದೆ. ಅಂದರೆ ಏನೂ ಸಹಾಯ ಮಾಡೋಕ್ಕಾಗ್ತಾ ಇಲ್ಲ, ಆದರೆ ಒಳ ಒಳಗೆ ಅವರಿಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡು ದೇವ್ರೆ ಅಂಥೇಳಿ ಪ್ರಾರ್ಥನೆ ಮಾಡ್ಕೊಂಡು ಅಳ್ತಾ ಇದ್ದೀರಾ. ಅಂಥ ಮುಗ್ಧ ಸ್ವಭಾವ ನಿಮ್ಮದಾಗಿದೆ ಅನ್ನೋ ರೀತಿಲಿ ಇಲ್ಲಿ ಈಗಿನ ಎನರ್ಜಿಯ ಪ್ರಕಾರ ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿ ಪ್ರಕಾರ ನಾನು ತುಂಬ ಸ್ಟ್ರಾಂಗು, ನನಗೆ ಯಾವುದೇ ಕಾರಣಕ್ಕೂ ಅಳು ಬರೋದಿಲ್ಲ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ ನಿಜ. ಆದರೆ ಒಳ ಒಳಗೆ ನೀವು ಆ ಅಳುವನ್ನು ಹಿಡಿತದಲ್ಲಿ ಇಟ್ಕೊಂಡು ಇಟ್ಕೊಂಡು ಎಲ್ಲೋ ಒಂದು ರೀತಿಲಿ ಕೋಪ, ಉದ್ವಿಗ್ನತೆ ಈ ರೀತಿಯಾಗಿ ಒಂದು ನಕಾರಾತ್ಮಕ ಭಾವಕ್ಕೆ ಇಲ್ಲ ಒಂದು ಒತ್ತಡಕ್ಕೆ ಸಿಲುಕು ಹಾಕ್ಕೊಳ್ತಾ ಇದ್ದೀರಾ. ಹಾಗಾಗಿ ಅಳು ಅನ್ನೋದು ಒಂದು ಕೆಟ್ಟ ಅಭ್ಯಾಸ ಅಲ್ಲ, ಅಳು ಅನ್ನೋದು ಒಂದು ಕ್ಲೈನ್ಸಿಂಗ್ ನೇಚರ್ ಆಗಿರುತ್ತೆ. ಹಾಗಾಗಿ ಅಂದರೆ ಅದು ಒಂದು ಪ್ರಕೃತಿ ದತ್ತ ಕೊಡುಗೆ ಆಗಿದೆ. ಹಾಗಾಗಿ ನಾವು ಆಗಾಗ ಅಳು ಅಭ್ಯಾಸ ಏನು ಇಟ್ಕೊಂಡಿರ್ತೀವಲ್ವ, ನೋವಾದಾಗ ಇಲ್ಲ ಒಂದು ದುಃಖ ಆದಾಗ ಅದು ಆ ಸಮಯದಲ್ಲಿ ನಮ್ಮನ್ನು ಹೀಲ್ ಮಾಡುತ್ತೆ. ಹಾಗೆ ಮುಂದೆ ನಾವು ಏನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಧೈರ್ಯನೂ ಕೂಡ ತುಂಬುತ್ತೆ, ಒಳಗಿಂದ ಒಳಗೆ ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ನೋವನ್ನು ಹೊರ ಹಾಕಿ ನಿಮ್ಮನ್ನು ಕ್ಲೈನ್ಸ್ ಕೂಡ ಮಾಡುತ್ತೆ. ಹಾಗಂತ ಅಳಬೇಕು ಅಂದ ತಕ್ಷಣ ಸುಮ್ಮ ಸುಮ್ಮನೆ ಅಳೋದಲ್ಲ, ಅದಕ್ಕೊಂದು ಬಲವಾದ ಒಂದು ಕಾರಣ ಇರಬೇಕು. ಸುಮ್ಮ ಸುಮ್ಮನೆ ಅನಾವಶ್ಯಕ ಯಾರ್ಯಾರಿಗೋ ಕಣ್ಣೀರು ಹಾಕೋದಲ್ಲ, ಹಾಗೆ ಯಾರ್ಯಾರೆದುರಿಗೂ ಅಳಬೇಕು ಅಂತನೂ ಅಲ್ಲ. ನೀವು ಒಬ್ಬರೇ ಇದ್ದಾಗ ನೀವು ಅತ್ತು ನಿಮ್ಮ ದುಃಖವನ್ನು ಹೊರಹಾಕಿ ಕ್ಲೈನ್ಸ್ ಮಾಡ್ಕೊಳ್ಳಿ. ಇದು ಒಂದು ಬಹಳ ಒಳ್ಳೆಯ ನೇಚರ್ ಕೊಟ್ಟಿರುವ ಒಂದು ಸಹಜವಾದ ಹೀಲಿಂಗ್ ಪ್ರಕ್ರಿಯೆಯಾಗಿದೆ. ಈ ಸಮಯದಲ್ಲಿ ಇದರ ಅವಶ್ಯಕತೆ ನಿಮಗಿತ್ತು. ಹಾಗೆ ನೀವು ಕೂಡ ಬಾಬಾರವರನ್ನು ಪ್ರಾರ್ಥನೆ ಮಾಡಬೇಕಾದ್ರೆ, ಒಂದು ದೇವರ ಹತ್ರ ಏನಾದರೂ ಒಂದು ವಿಚಾರವನ್ನು ಹೇಳ್ಕೊಳ್ಬೇಕಾದ್ರೆ ಈ ರೀತಿ ಅತ್ತು ಸಮಾಧಾನ ಮಾಡ್ಕೊಳ್ತೀರಿ. ಅತ್ತ ತಕ್ಷಣ ನಿಮ್ಗನ್ಸುತ್ತೆ ಮನಸ್ಸೆಲ್ಲ ಹಗೂರಾಗಿದೆ, ಬಾಬಾ ನನಗೇನೋ ಒಂದು ರೀತಿಲಿ ಭರವಸೆ ಸಮಾಧಾನ ತುಂಬ್ತಾ ಇದ್ದಾರೆ ಅನ್ನೋ ರೀತಿಲಿ ಮತ್ತೆ ಚೇತರಿಸ್ಕೊಂಡು ಮುಂದೆ ಹೆಜ್ಜೆ ಇಡ್ತೀರ. ಈ ರೀತಿ ಅನುಭವ ನಿಮಗಾಗಿದೆ, ಅದಕ್ಕೆ ಅದು ಸರಿ ಅನ್ನುವ ರೀತಿಲಿ ಬಾಬಾ ನಿಮ್ಮನ್ನು ಆಶೀರ್ವಾದಿಸ್ತಾ ಇದ್ದಾರೆ. ತಪ್ಪಲ್ಲ, ಅದು ಸರಿಯಾಗಿದೆ. ನೀವೇ ನಿಮಗೆ ಪ್ರಶ್ನೆ ಮಾಡ್ಕೊಳ್ತಾ ಇದ್ದೀರಾ, ನಾನು ಪೂಜೆ ಮಾಡ್ಬೇಕಾದ್ರೆ ಅಳ್ತಾ ಇದ್ದೀನಿ, ಇದು ತಪ್ಪಾ ಅಂತ ಹೇಳಿ. ತಪ್ಪಲ್ಲ, ಇದು ಒಂದು ಒಳ್ಳೆಯ ಉದ್ದೇಶದ ಪ್ರಕ್ರಿಯೆಯಾಗಿದೆ. ಹಾಗಂತ ಯಾರ್ಯಾರೋ ರೇಗಿಸಿದ್ರು, ಅನಾವಶ್ಯಕ ನಿಮ್ಮ ಬಗ್ಗೆ ಏನೋ ಇಲ್ಲ ಸಲ್ಲದ ಮಾತುಗಳನ್ನು ಆಡಿದ್ರು ಅಂದರೆ ಅದಕ್ಕೆಲ್ಲ ಅಳುವ ಅವಶ್ಯಕತೆ ಇರೋದಿಲ್ಲ. ಅಳ್ಳಿಕ್ಕೂ ಕೂಡ ಒಂದು ಸ್ಟ್ರಾಂಗ್ ರೀಸನ್ ಬೇಕು. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಎಂಥದ್ದೇ ಸಮಸ್ಯೆಗಳಿಗೆ ಪವರ್ಫುಲ್ ಮೆಡಿಸಿನ್ ಅಂದರೆ ಅದು ಧ್ಯಾನ, ಗುರುವಿನ ಶರಣ, ನಾಮಸ್ಮರಣೆ, ಒಳ್ಳೆಯ ಉದ್ದೇಶವನ್ನು ಹೊಂದುವುದು, ಹಾಗೆ ಆ ಉದ್ದೇಶದಲ್ಲಿ ಸಾಗುವುದು, ಯಾರಿಗೂ ಕೂಡ ಕೆಟ್ಟದನ್ನು ಮಾಡದೇ ಇರುವುದು, ಹಾಗೆ ಬಯಸದೇ ಇರುವುದು, ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವದೊಂದಿಗೆ ಚಾರಿಟಿ ಮಾಡುವುದು, ಇವೆಲ್ಲವೂ ನಿಮ್ಮ ಒಂದು ಬ್ಯಾಡ್ ಕರ್ಮದ ಬ್ಲಾಕೇಜ್ಗಳಾಗಿದಾವಲ್ವ, ಅವುಗಳಿಂದ ಉಂಟಾದ ಕೆಲವು ಕೆಟ್ಟ ಕರ್ಮವನ್ನು ರಿಮೂವ್ ಮಾಡುತ್ತೆ. ಅಂದರೆ ಅವುಗಳನ್ನು ಬುಡ ಸಮೇತ ಕಿತ್ತು ಹಾಕಲು ಇವು ಸಹಾಯಕವಾಗಿ ನಿಲ್ತವೆ. ಹಾಗೆ ನಿಮ್ಮ ದೇಹವನ್ನಾಗಿರ್ಬೋದು, ಮನಸ್ಥಿತಿಯನ್ನಾಗಿರ್ಬೋದು, ನಿಮ್ಮ ಆತ್ಮವನ್ನಾಗಿರ್ಬೋದು ಕ್ಲೈನ್ಸ್ ಮಾಡುವ ಉದ್ದೇಶವನ್ನು ಕೂಡ ಇವು ಹೊಂದಿರ್ತವೆ. ಹಾಗಾಗಿ ಈ ಒಂದು ಪ್ರೊಸೀಜರಲ್ಲಿ ನಿಮ್ಮ ಜೀವನ ಶೈಲಿ ಈಗ ನಡೀತಾ ಇದೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಉದ್ದೇಶಗಳು ಏನು, ಒಂದು ಒಳ್ಳೆಯದಾಗಬೇಕು, ಪರಿವರ್ತನೆ ಬೇಕು ಅನ್ನೋ ರೀತಿಲಿ ನೀವು ಬಯಸ್ತಾ ಇದ್ದೀರಾ, ಒಂದು ಆಸೆ ಆಕಾಂಕ್ಷೆಗಳೊಂದಿಗೆ ಮುಂದೆ ಸಾಗ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ಎಲ್ಲ ಒಂದು ಆಸೆ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡ್ಲಿಕ್ಕೆ ಈ ನಿಮ್ಮ ಒಂದು ಒಳ್ಳೆಯ ವಿಶೇಷವಾದ ಒಂದು ಪರಿವರ್ತನೆಯ ಗುಣಗಳು ಸಹಾಯಕವಾಗಿ ಬಲವಾಗಿ ಇಲ್ಲಿ ನಿಂತಿವೆ. ಈ ಸಮಯದಲ್ಲಿ ಅತ್ಯಧಿಕವಾದ ಒಂದು ಶಕ್ತಿಶಾಲಿಯ ಒಂದು ವಿಚಾರ ಏನಂದರೆ ಅದು ನಿಮ್ಮ ಭಾವನೆಗಳು. ಭಾವನೆಗಳ ಮೇಲೆ ನಿಮ್ಮ ಹಿಡಿತ ಹೇಗೆ ಇರುತ್ತೆ ಅನ್ನೋದ್ರ ಮೇಲೆಯೇ ಸಂಪತ್ತು, ಆರೋಗ್ಯ ಹಾಗೂ ವೈಯಕ್ತಿಕ ಹಾಗೂ ಹಾಗೆ ನಿಮ್ಮ ಕುಟುಂಬ ಹಾಗೆ ಬೇರೆ ಸಂಬಂಧಗಳ ಬೆಳವಣಿಗೆ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಎಲ್ಲ ಒಂದು ಒಳ್ಳೆಯದು ನಡಿಬೇಕು ಅಂದರೆ ಅದು ಅದರ ಮೂಲ ನಿಮ್ಮಲ್ಲೇ ಇದೆ. ಅಂದರೆ ಈಗಿನ ಸಮಯದ ಎನರ್ಜಿ ಪ್ರಕಾರ ನೀವು ಯಾವೆಲ್ಲ ರೀತಿಲಿ ಮನಸ್ಸಲ್ಲಿ ಒಂದು ವಿಚಾರ ಇಟ್ಕೊಂಡು ಯೋಚಿಸ್ತಾ ಇದ್ದೀರೋ ಯೋಚಿಸ್ತಾ ಇದ್ದೀರೋ ಅದಕ್ಕೆ ಇಲ್ಲಿ ಬಾಬಾರವರಿಂದ ಈ ರೀತಿಯಾದ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಹಾಗೆ ನೀವು ಯಾವ ವಿಚಾರದಲ್ಲಿ ಈಗ ಒಂದು ವಿಶ್ವಾಸವಿಟ್ಕೊಂಡು ಮುಂದುವರಿತಾ ಇದ್ದೀರಾ, ಆ ವಿಚಾರವನ್ನು ಸಂಪೂರ್ಣವಾಗಿ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ನೆವರ್ ಗಿವ್ ಅಪ್, ಹಿಂದೆ ಸರಿಬೇಡಿ, ಮುಂದೆ ಹೋಗಿ. ಯಾವುದೇ ಕಾರಣಕ್ಕೂ ನೀವೇನು ಮಾಡಬೇಕು ಅಂತ ಇದ್ದೀರಲ್ಲ ಆ ವಿಚಾರಗಳನ್ನು ಅಂದರೆ ಆ ಕೆಲಸವನ್ನು ಕೈ ಬಿಡಬೇಡಿ. ಹಾಗೆ ನಿಮ್ಮನ್ನು ನೀವೇ ಸರ್ವಸ್ವ ಅಂತ ಹೇಳಿ ನಂಬಿ ಬಂದಿದ್ದಾರಲ್ಲ, ನಿಮ್ಮ ಮೇಲೆ ಪೂರ್ಣವಾದ ವಿಶ್ವಾಸ ಬಿಟ್ಟು ಅವರನ್ನು ಕೂಡ ಕೈ ಬಿಡಬೇಡಿ, ನಿಮ್ಮ ಕರ್ತವ್ಯಗಳಿಂದ ಹಿಂದೆ ಸರಿಬೇಡಿ ಅನ್ನೋ ರೀತಿಲೂ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಎಂತಹ ಪರಿಸ್ಥಿತಿಯೇ ಎದುರಾಗಲಿ, ಎಂಥವರೇ ನಿಮಗೆ ಕಷ್ಟ ಕೊಡ್ತಾ ಇದ್ದಾರೆ, ಇಲ್ಲ ನೀವು ಅಂದ್ಕೊಂಡಿರುವ ಒಂದು ಕೆಲಸ ಮಾಡಲಿಕ್ಕೆ ಒಂದು ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅಂದರೂ ಕೂಡ ಯಾರಿಗೂ ಕೂಡ ಯಾವುದಕ್ಕೂ ಕೂಡ ಹೆದರಬೇಡಿ. ನಿಮ್ಮೊಳಗಿನ ನಂಬಿಕೆಯೇ ನಿಮ್ಮ ಶಕ್ತಿಯಾಗಿದೆ. ನಿಮ್ಮ ಪ್ರಯತ್ನವನ್ನು ಕೈ ಬಿಡಬೇಡಿ. ನಿಮ್ಮ ಮೇಲೆ ಯಾವತ್ತಿಗೂ ಕೂಡ ಒಂದು ಭರವಸೆಯನ್ನು ಕಳೆದುಕೊಳ್ಬೇಡಿ. ಕೆಲವು ಅಡ್ಡಿ ಆತಂಕಗಳಿಂದ ಇಲ್ಲ ಕೆಲವು ಜನರ ಕುತಂತ್ರದಿಂದ ಅಲ್ಲಿ ಸ್ವಲ್ಪ ತಡವಾಗಿರ್ಬೋದು, ಆದರೆ ನಿಮ್ಮ ಪ್ರಯತ್ನ ವ್ಯರ್ಥ ಆಗೋದಿಲ್ಲ. ವ್ಯರ್ಥ ಆಗಲಿಕ್ಕೆ ನಾನು ಬಿಡೋದು ಇಲ್ಲ. ನನ್ನ ಶರಣದಲ್ಲಿದ್ದೀರಾ ಅಂದರೆ ಸ್ವಲ್ಪ ಪಾಠಗಳನ್ನು ಕಲೀಲಿ, ಇಲ್ಲ ಅಂದರೆ ಅವರು ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಿ ಅದರ ಆಧಾರದ ಮೇಲೆ ನಿಮ್ಮ ಜೀವನ ರೂಪಿಸಿಕೊಡ್ತೀನಿ. ಅದರ ಅರಿವು ಅವರಿಗೆ ಒಂದು ಪೆಟ್ಟಿನ ರೂಪದಲ್ಲಿ ಸಿಗುವಂತೆ ಮಾಡ್ತೀನಿ. ಇದು ಕೆಲವೊಂದು ಸಾರಿ ಅನಿವಾರ್ಯವಾಗಿ ಕೊಡಲೇಬೇಕಾದ ಶಿಕ್ಷೆಯಾಗಿರುತ್ತೆ ಅನ್ನೋ ರೀತಿಲಿ. ಅಂದರೆ ತುಂಬ ನೀವು ಶ್ರಮ ಪಡ್ತಾ ಇದ್ದೀರಾ, ತುಂಬ ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಅದು ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು ಶ್ರಮಿಸ್ತಾ ಇದ್ದೀರಾ, ಆದರೆ ಅಲ್ಲಿ ಬೇಕು ಅಂತಲೇ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ, ಅಲ್ಲಿ ಒಂದು ಸಂಬಂಧ ಸರಿ ಆಗಿರಬಾರ್ದು ಅನ್ನೋ ರೀತಿಲಿ ನಿಮ್ಮ ಮೇಲೆ ಯಾವುದೇದೋ ರೀತಿಲಿ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಒಟ್ಟಾರೆಯಾಗಿ ಒಂದು ಬಿರುಕು ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಬಾಬಾ ತಾಳ್ಮೆಯಿಂದ ಇವರು ತಿದ್ಕೊಳ್ತಾರೆ, ಸರಿ ಆಗ್ತಾರೆ ಅಂಥೇಳಿ ಕಾದು ನೋಡಿದರು, ಸಮಯ ಅವರಿಗೂ ಕೊಟ್ಟಿದ್ರು. ಆದರೆ ಈಗ ಅವರು ಸರಿ ಆಗೋದೇ ಇಲ್ಲ ಅಂತೇಳಿ ಗೊತ್ತಾದ್ಮೇಲೆ ಒಂದು ಪೆಟ್ಟು ಕೊಟ್ಟಾದರೂ ಅವರನ್ನು ಹಿಂದೆ ಸರಿಸಿ ನಿಮ್ಮನ್ನು ಮುಂದೆ ಕಳಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅದನ್ನೇ ನಾನು ಇಲ್ಲಿ ವಿಶ್ಲೇಷಣೆ ಮಾಡಿ ಹೇಳಿದ್ದೀನಿ.
ಮೊದಲು ನಿನ್ನ ಮೇಲೆ, ನಂತರ ನನ್ನ ಮೇಲೆ ನಂಬಿಕೆ ಇಟ್ಟು ನೀನು ಹೊರಟ್ರೆ ಖಂಡಿತವಾಗಿಯೂ ಈ ವಿಶ್ವ, ಈ ಪ್ರಕೃತಿ, ಎಲ್ಲ ರೀತಿಯ ಒಂದು ಎನರ್ಜಿಗಳು ಸಕಾರಾತ್ಮಕವಾಗಿ ನಿನಗೆ ಸ್ಪಂದಿಸ್ತವೆ, ಸಹಾಯ ಮಾಡ್ತವೆ. ನನ್ನ ಮಾತಲ್ಲಿ ಭರವಸೆ ಇಟ್ಟು ಮುಂದೆ ಸಾಗು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಗೈಡೆನ್ಸ್ ಸಿಗ್ತಾ ಇದೆ. ಜೀವನದ ಹರಿವಿನೊಂದಿಗೆ ಮುಂದೆ ಸಾಗು, ಯಾವುದನ್ನು ತಡೆ ಹಿಡಿಲಿಕ್ಕೆ ಪ್ರಯತ್ನ ಪಡಬೇಡ. ಅನುಭವಗಳ ರೂಪದಲ್ಲಿ ಅವುಗಳನ್ನು ಅರ್ಥ ಮಾಡ್ಕೋ, ಪಾಠವನ್ನು ಕಲಿ, ನಂತರ ಯಾವುದನ್ನು ಬಿಡಬೇಕು, ಯಾವುದನ್ನು ಮುಂದೆ ತಗೊಂಡು ಹೋಗಬೇಕು ಅನ್ನುವ ರೀತಿಲಿ ನೀನು ಮುಂದೆ ಸಾಗ್ತಾನೇ ಇರಬೇಕು. ನಿಲ್ಲುವ ಪ್ರಯತ್ನ ಎಂದಿಗೂ ಮಾಡಬಾರ್ದು. ಅಂದರೆ ಹರಿಯುವ ನೀರು ಯಾವಾಗಲೂ ಶುದ್ಧವಾಗೇ ಇರುತ್ತೆ. ತನ್ನ ಬಳಿ ಏನೆಲ್ಲ ಬರುತ್ತೋ ಸೇರ್ಕೊಳ್ಳುತ್ತೋ ಅದನ್ನು ಮುಂದೆ ತಗೊಂಡು ಅದು ಮುಂದೆ ಹೋಗ್ತಾನೆ ಇರುತ್ತೆ. ಹಾಗಾಗಿ ಅದು ಶುದ್ಧವಾಗಿರುತ್ತೆ. ಅದೇ ನೀನು ನಿಂತ ನೀರಾಗ್ಬಿಟ್ರೆ ಅಲ್ಲಿ ಸೊಳ್ಳೆಗಳ ಉತ್ಪತ್ತಿ ಆಗತ್ತೆ, ಇಲ್ಲ ಅದು ತುಂಬ ಗಲೀಜಾಗತ್ತೆ. ಆ ರೀತಿಯಾಗಿ ನಿನ್ನ ವ್ಯಕ್ತಿತ್ವ ಇರ್ಬೋದು, ಇಲ್ಲ ನಿನ್ನಲ್ಲಿರುವ ಒಂದು ಕಲೆ ಆಗಿರ್ಬೋದು, ಇಲ್ಲ ಒಂದು ಒಳ್ಳೆಯ ವಿಶೇಷವಾದ ಗುಣ ಆಗಿರ್ಬೋದು, ನಶಿಸಿ ಹೋಗುತ್ತೆ, ಯಾವುದಕ್ಕೂ ಉಪಯೋಗ ಬರೋದಿಲ್ಲ. ಹಾಗಾಗಿ ನೀನು ನಿಲ್ಲಬೇಡ, ಮುಂದೆ ಹೋಗು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರನ್ನು ಜಡ್ಜ್ ಮಾಡೋಕ್ಕೆ ಹೋಗಬೇಡ, ಹಾಗೆ ನಿನ್ನನ್ನು ಕೂಡ ಜಡ್ಜ್ ಮಾಡ್ಕೊಳ್ಬೇಡ. ಜೀವನ ಅನ್ನೋದು ಒಂದು ಪಾಠಗಳ ನದಿ ಇದ್ದ ಹಾಗೆ, ಅದ್ರ ಜೊತೆ ನೀನು ಹರಿದು ಹೋಗುವ ರೀತಿಲಿ ಮುಂದೆ ಹೋಗ್ತಾನೆ ಇರಬೇಕು. ಅದರ ವಿರುದ್ಧ ಕೆಲವೊಮ್ಮೆ ಸಾಗಿದರೆ ಕಷ್ಟಗಳೆದುರಾಗ್ತವೆ, ಅದೇ ಅದರ ಜೊತೆ ಹರಿದ್ರೆ ಶಾಂತಿ ನೆಲೆಯಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಈಗಿನ ನಿಮ್ಮ ಮನಸ್ಥಿತಿಗೆ ಒಂದು ಉತ್ತರ ಸಿಗ್ತಾ ಇದೆ ಬಾಬಾರವರಿಂದ. ಜೀವನದಲ್ಲಿ ಎಲ್ಲದಕ್ಕೂ ಹೋರಾಟವೇ ಮದ್ದಲ್ಲ, ಕೆಲವೊಂದು ಸಾರಿ ಸ್ವೀಕಾರ ಮಾಡೋದು ಕೂಡ ಅತ್ಯಂತ ಶಾಂತಿ ಮತ್ತು ನೆಮ್ಮದಿಯ ಕಡೆ ನಿನ್ನನ್ನು ಕರ್ಕೊಂಡು ಹೋಗುತ್ತೆ. ದೈವ ಶಕ್ತಿಗೆ ನಿನ್ನನ್ನು ಸಮರ್ಪಣೆ ಮಾಡು, ಅಂದರೆ ಗುರುವು ನಿನ್ನನ್ನು ಎಲ್ಲ ರೀತಿಲೂ ಮುಂದೆ ಕರ್ಕೊಂಡು ಹೋಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಈ ಸಮಯದಲ್ಲಿ ಸೌಮ್ಯವಾಗಿ ನೀವು ನಂಬಿದ ಗುರುಗಳಿಗೆ ಹಾಗೆ ದೈವ ಶಕ್ತಿಗಳಿಗೆ ನಿಮ್ಮ ಮನಸ್ಸಿನ ಗೊಂದಲ, ತಳಮಳ, ಹಾಗೆ ಒಂದು ಕಾಳಜಿ, ಯಾರ ಬಗ್ಗೆ ಕಾಳಜಿ ಮಾಡ್ತಾ ಇದ್ದೀರಾ, ಯಾರು ಚೆನ್ನಾಗಿರಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಬ್ಲೆಸ್ಸಿಂಗ್ಗಳನ್ನು ಅವರಿಗೋಸ್ಕರ ಕೊಡ್ತಾ ಇದ್ದೀರಾ, ಆ ಎಲ್ಲವನ್ನು ಒಪ್ಪಿಸಿ. ಎಲ್ಲವನ್ನು ನಾನೇ ಸರಿಪಡಿಸ್ತೀನಿ ಅಂಥೇಳಿ ಹಿಡಿದಿಟ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ. ಇದು ಒಂದು ದೇವರ ಯೋಜನೆಯಾಗಿದೆ. ಹಾಗಾಗಿ ಆ ಗುರುವಿನಲ್ಲಿ ಸಮರ್ಪಣೆ ಮಾಡಿ ಖಂಡಿತವಾಗಿಯೂ ಇದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ಅವರು ನಿಮ್ಮ ಪರವಾಗಿಯೇ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ದೃಢವಾದ ಮನಸ್ಥಿತಿಯೊಂದಿಗೆ ಶರಣಾಗಬೇಕಷ್ಟೆ. ಎಷ್ಟು ನೀವು ಹಿಡಿತದಲ್ಲಿ ಇಟ್ಕೊಂಡಿರುವ ಕೆಲವು ವಿಚಾರಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡ್ತಾ ಹೋಗ್ತೀರೋ ಅಷ್ಟೇ ನೀವು ಹಗುರವಾಗ್ತಾ ಹೋಗ್ತೀರಾ. ಹಾಗೆ ನೀವು ನಂಬಿದ ಗುರುವಿನ ದೈವದ ಶಕ್ತಿಯ ಒಂದು ಎನರ್ಜಿ ನಿಮ್ಮಲ್ಲಿ ಪ್ರವಹಿಸಲಿಕ್ಕೆ ಶುರುವಾಗುತ್ತೆ. ಒಂದು ಆತ್ಮವಿಶ್ವಾಸದ ರೂಪದಲ್ಲಿ, ಧೈರ್ಯದ ರೂಪದಲ್ಲಿ ನಿಮ್ಮಲ್ಲಿ ವಿಶ್ವಾಸವನ್ನು ಹೆಚ್ಚಿಸೋದ್ರ ಜೊತೆಗೆ ನಿಮ್ಮೊಳಗಿಂದಲೇ ಕಾರ್ಯನಿರ್ವಹಿಸುತ್ತೆ. ಅಂಥ ಶಕ್ತಿಯನ್ನು ಈ ಸಮಯದಲ್ಲಿ ನೀವು ಹೊಂದಿದ್ದೀರಾ. ಹಾಗಾಗಿ ಹಿಂದಿನಷ್ಟು ಈಗ ದುರ್ಬಲತೆಯನ್ನು ನೀವು ಹೊಂದಿಲ್ಲ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಧೈರ್ಯವಾಗಿ ಎದುರಿಸ್ತೀನಿ ಅನ್ನೋ ರೀತಿಲಿ ಮನಸ್ಥಿತಿಯನ್ನು ಹೊಂದಿ ಆ ಪರಿಸ್ಥಿತಿಗಳನ್ನು ಸುಧಾರಿಸ್ಕೊಂಡು ನೀವು ಈಗ ಸಾಕ್ತಾ ಇದ್ದೀರಾ.
ನೀವು ಈ ಭೂಮಿಗೆ ಬಂದಿದ್ದೀರಾ ಅಂದರೆ ಕೇವಲ ನೀವೊಂದು ಸ್ವಾರ್ಥಕ್ಕೋಸ್ಕರ ನಿಮ್ಮ ಪಾಡಿಗೆ ನೀವು ಜೀವನ ಮಾಡಲಿಕ್ಕೆ ಬಂದಿಲ್ಲ. ಇಲ್ಲಿ ಒಂದು ಪ್ರಾಣಿಗಳಿಗಾಗಿರ್ಬೋದು, ಪ್ರಕೃತಿಗಾಗಿರ್ಬೋದು, ಹಾಗೆ ನಿಸ್ಸಹಾಯಕರಿಗಾಗಿರ್ಬೋದು ಒಂದು ಸೇವೆಯನ್ನು ಮಾಡಲಿಕ್ಕೂ ಕೂಡ ಬಂದಿದ್ದೀರಾ. ಅದರ ಒಂದು ಪರ್ಪೋಸನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಆಗಲೇ ನಿಮ್ಮ ಜೀವನ ಪರಿಪೂರ್ಣಗೊಳ್ಳುತ್ತೆ. ಹಾಗೆ ನೀವು ಇಲ್ಲಿಂದ ಏನಾದರೂ ತಗೊಂಡು ಹೋಗಲಿಕ್ಕೆ ಸಾಧ್ಯ ಅಂದರೆ ಅದು ಪುಣ್ಯದ ರೂಪದಲ್ಲಿ ಈ ರೀತಿ ಒಂದು ಕೆಲಸಗಳ ಮೂಲಕ ನಿಮ್ಮ ಜೊತೆ ಸಾಗತ್ತೆ. ಅಂದರೆ ಇಲ್ಲಿ ಗುರುವು ನಿಮ್ಮನ್ನು ಒಬ್ಬ ಕೇರ್ ಟೇಕರ್ ಹಾಗೆ ಒಂದು ಲೈಟ್ ವರ್ಕರ್ ಆಗಿ ನೋಡಲಿಕ್ಕೆ ಬಯಸ್ತಾ ಇದ್ದಾರೆ. ಅಂದರೆ ನಿಮ್ಮಿಂದ ತುಂಬ ಜನಕ್ಕೆ ಒಳ್ಳೆಯದಾಗಬೇಕು, ಹಾಗೆ ಒಬ್ಬರಿಗೆ ನೀವು ಪ್ರೇರಣೆಯಾಗಿ ನಿಲ್ಲುವಂತಹ ಗುರುವಾಗಬೇಕು. ಈ ರೀತಿಯ ಒಂದು ಬದಲಾವಣೆಯನ್ನು ಅವರು ಈ ಸಮಯದಲ್ಲಿ ನಿಮ್ಮಿಂದ ಬಯಸ್ತಾ ಇದ್ದಾರೆ. ಕೆಲವರು ನಿಮಗೆ ತುಂಬ ಹರ್ಟ್ ಮಾಡ್ತಾ ಇದ್ದಾರೆ, ಹಾಗೆ ಮುಂದೆ ಹೋಗೋದನ್ನು ತಡೀತಾ ಇದ್ದಾರೆ. ಅಂದರೆ ಒಂದು ಒಳ್ಳೆಯ ಉದ್ದೇಶದ ಕೆಲಸ ಕಾರ್ಯಗಳನ್ನು ಮಾಡುವಲ್ಲಿ ನೀವು ಮುಂದೆ ಹೋಗಬಾರ್ದು ಅಂತೇಳಿ ಅವ್ರು ಯಾವುದ್ಯಾವುದೋ ರೀತಿಯಲ್ಲಿ ನಿಮ್ಗೆ ಒಳ್ಳೇದಾಗ್ಬಿಡುತ್ತೆ ಅನ್ನೋ ರೀತಿಲಿ ತಡೆ ಹಿಡಿತಾ ಇದ್ದಾರೆ. ಆದರೆ ಅಂಥವರನ್ನು, ಅಂಥ ವಿಚಾರಗಳನ್ನು ಇಗ್ನೋರ್ ಮಾಡಿ ಮನಃಪೂರ್ವಕವಾಗಿ ಗುರುವಿನಲ್ಲಿ ಶರಣಾಗಿ ಇಂಥವರಿಂದ ನನಗೆ ರಕ್ಷಣೆ ಬೇಕು ಅಂತೇಳಿ ಪ್ರಾರ್ಥನೆ ಮಾಡಿ, ನೀವು ಮುಂದೆ ಇದ್ದೀರಾ, ನಾನು ನಿಮ್ಮ ಹಿಂದೆ ಇದ್ದೀನಿ, ನೀವೇ ನನ್ನನ್ನು ಕಾಪಾಡಬೇಕು ಅನ್ನುವ ನಿಮ್ಮ ಶರಣಾಗತಿಯ ಭಾವ ಅಂಥ ಒಂದು ಕೆಟ್ಟ ಜನರಿಂದ, ಕೆಟ್ಟ ವಿಚಾರಗಳಿಂದ ಈ ಸಮಯದಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ತಾಯಿದೆ. ನಿಮಗೆ ಅವರ ವಾಸ್ತವ ಸತ್ಯ ಅರ್ಥ ಆಗಿ ನೀವೇ ಅವರನ್ನು ಇಗ್ನೋರ್ ಮಾಡುವಂತೆ ಗುರು ಇಲ್ಲಿ ನಿಮಗೆ ಒಳಗಿನಿಂದಲೇ ಶಕ್ತಿಯನ್ನು, ಆತ್ಮಬಲವನ್ನು ನೀಡಿದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ನೀವು ನಿಮ್ಮ ಒಂದು ಹತ್ತಿರವೇ ಇರುವ ಒಂದು ಕೆಲವು ಸಂಬಂಧಗಳನ್ನು ದೂರ ಮಾಡ್ಕೊಂಡಿದ್ದೀರಾ. ಅಂದರೆ ಅವರು ನಿಮಗೆ ತುಂಬ ನೋವನ್ನು ಕೊಟ್ಟಿದ್ದಾರೆ, ನಿಮ್ಮಿಂದ ಒಂದು ಒಳ್ಳೆಯದನ್ನು ಪಡ್ಕೊಂಡು ನೋವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಅವರನ್ನು ಕ್ಷಮಿಸಿದ್ದೀರಾ, ಹಾಗೆ ದೂರ ಇಟ್ಟಿದ್ದೀರಾ. ಇದು ನಿಮ್ಮ ಒಂದು ಉತ್ತಮವಾದ ಬೆಳವಣಿಗೆಗೆ ಕಾರಣವಾಗುತ್ತೆ. ಕೆಲವು ವಾಸ್ತವತೆಯನ್ನು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಕೆಟ್ಟದಿದೆ, ಇಲ್ಲ ಅಲ್ಲಿ ಏನೋ ವಂಚನೆ ಇದೆ ಅಂತ ಗೊತ್ತಿದ್ರೂ ಕೂಡ ಅದರ ಬೆನ್ನಹತ್ತಿ ಯಾಕೆ ಓಡ್ತಾ ಇದ್ದೀರಾ ಅನ್ನೋ ರೀತಿಲಿ ಎಚ್ಚರಿಸ್ತಾ ಇದ್ದಾರೆ ಬಾಬಾ ಈ ಸಮಯದಲ್ಲಿ. ನಿಮಗೆ ಆತ್ಮಸಾಕ್ಷಿ ಗೊತ್ತಾಗ್ತಾ ಇದೆ, ಕೆಲವರು ಗೈಡ್ ಮಾಡ್ತಾ ಇದ್ದಾರೆ ನಿಮಗೆ ಅಲ್ಲಿ ಕೆಟ್ಟದಿದೆ, ಬೇಡ ಅವ್ರ ಜೊತೆ ಸಹವಾಸ ಅಂತೇಳಿ. ಆದರೂ ಕೂಡ ಮರೀಚಿಕೆ ಹಿಂದೆ ಹೋಗೋ ಹಾಗೆ ಹೋಗ್ತಾ ಇದ್ದೀರಾ. ಅಲ್ಲಿ ಕೆಲವು ಪಾಠಗಳ ಜೊತೆ ಕೆಲವು ನೋವುಗಳು ಸಿಗ್ತವೆ ಅನ್ನೋ ರೀತಿಲಿ ಬಾಬಾ ಎಚ್ಚರಿಸ್ತಾ ಇದ್ದಾರೆ. ಎಲ್ಲ ಇವತ್ತೇ ಆಗ್ಬಿಡಬೇಕು ಅನ್ನೋ ರೀತಿಲಿ ಮೋಸ ಹೋಗುವ ದಾರಿಯನ್ನು ಹಿಡಿದಿದೆಯಾ, ಆ ಭ್ರಮೆಯ ಹಾದಿಯನ್ನು ಬಿಡು, ಒಂದು ಜಾಗೃತಿಯ ಹಾದಿಯನ್ನು ಹಿಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿನಗೆ ಏನಾದರೂ ಗೊಂದಲ ಆಗಿದೆ ಅಂದರೆ ನನ್ನ ಪಾದಗಳಲ್ಲಿ ಶರಣಾಗು, ನಾನು ನಿನಗೆ ಗೈಡೆನ್ಸ್ ಮಾಡ್ತೀನಿ, ಹಾಗೆ ರಕ್ಷಣೆ ಕೂಡ ಮಾಡ್ತೀನಿ, ಮುಂದಿನ ದಾರಿಯನ್ನು ತೋರಿಸ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗೆ ನಿಮಗೆ ಯಾವೆಲ್ಲ ಒಂದು ರೀತಿಯಲ್ಲಿ ಹಿಂದೆ ನೋವು ಸಿಕ್ಕಿದವೋ, ಹಾಗೆ ಈ ವಾಸ್ತವದಲ್ಲಿ ಕೆಲವರು ನೋವು ಕೊಡ್ತಾ ಇದ್ದಾರೋ ಆ ರೀತಿ ಒಂದು ನೋವು ಆಗಿರ್ಬೋದು, ಇಲ್ಲ ಭಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ಒಂದು ಅಸೂಯೆ, ಇಲ್ಲ ಯಾರದ್ದೋ ಮೇಲಿನ ಒಂದು ಕೋಪ ಆಗಿರ್ಬೋದು, ಎಲ್ಲ ವಿಚಾರಗಳನ್ನು ಅಸೂಯೆ, ಅಸಹನೆ, ನಕಾರಾತ್ಮಕತೆಯನ್ನು ನನ್ನ ಪಾದಗಳಲ್ಲಿ ಶರಣಾಗಿಸು. ನಿರ್ಭಯವಾಗಿ ನೀನು ಧೈರ್ಯವಾಗಿ ನಿನ್ನ ಪ್ರಯತ್ನದಲ್ಲಿ ಮುಂದುವರಿ. ನಾನು ನನ್ನ ದುನಿಯಲ್ಲಿ ಹಾಕಿ ಆ ನಿನ್ನ ಎಲ್ಲ ರೀತಿಯ ಒಂದು ನೆಗೆಟಿವಿಟಿಯನ್ನು ಸುಡ್ತೀನಿ, ನಿನಗೆ ಒಂದು ಹೊಸ ಪ್ರಾರಂಭವನ್ನು ಅನುಗ್ರಹಿಸ್ತೀನಿ. ಇದು ನನ್ನ ಕೃಪೆಯಾಗಿದೆ. ಸಾಯಿ ಕೃಪೆ ಮೇಲೆ ನಂಬಿಕೆ ಇಡು ಅನ್ನೋ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಇಲ್ಲಾಂದರೆ ಎಲ್ಲಿಯವರೆಗೂ ಈ ಒಂದು ಕೋಪ ಆಗಿರ್ಬೋದು, ಅಸೂಯೆ ಆಗಿರ್ಬೋದು, ಆಲಸ್ಯ ಆಗಿರ್ಬೋದು, ಇನ್ಯಾವುದ್ಯಾವುದೋ ರೀತಿಲಿ ಒಂದು ನೋವುಗಳನ್ನು ಹಿಡ್ಕೊಂಡಿದ್ದೀರಲ್ಲ, ಅಲ್ಲಿಯವರೆಗೂ ನಿಮ್ಮ ಆತ್ಮ ಮಸುಕಾಗಿರುತ್ತೆ. ಅದು ಒಂದು ಬೆಳಕಿನೊಂದಿಗೆ ಹೊಸ ಪ್ರಾರಂಭವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಕಣ್ಣು ಕಟ್ಟಿದರೆ ನೀವು ಯಾವ ಕಡೆ ಅಂತ ಹೋಗ್ತೀರಾ? ಆ ರೀತಿ ನಿಮ್ಮ ಆತ್ಮವನ್ನು ಈ ಸಮಯದಲ್ಲಿ ಕೆಲವು ವಿಚಾರಗಳಿಂದ ಹಿಡಿದಿಟ್ಟಿದ್ದೀರಾ. ಮುಕ್ತವಾಗಿಸಿ, ಕ್ಷಮಿಸ್ಬಿಡಿ, ಆ ವಿಚಾರಗಳನ್ನು ಬಿಟ್ಬಿಡಿ. ಆಗಲೇ ಹೊಸದೊಂದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದು. ಜೀವನ ನಿಮಗೆ ಒಳ್ಳೆಯದನ್ನು ಕೊಡಬೇಕು ಅಂತೇಳಿ ಎದುರು ನೋಡ್ತಾ ಇದೆ, ಅದರ ಕಡೆ ಮುಖ ಮಾಡಿ ಹೋಗಿ. ಹಿಂದೆ ನಡೆದದ್ದೆಲ್ಲ ಮರೆತ್ಬಿಡಿ, ಆಗಿ ಹೋದದ್ದನ್ನು ಮರೆತ್ಬಿಟ್ಟು ಮುಂದೆ ಹೋಗೋದೇ ಒಂದು ಒಳ್ಳೆಯ ಅಭ್ಯಾಸ. ಇಲ್ಲ ಅಂದರೆ ಹಿಂದಿನ ಒಂದು ನೋವುಗಳಾಗಿರ್ಬೋದು, ಇಲ್ಲ ಆ ನರಳಾಟದಲ್ಲೇ ನೀವು ತುಂಬಾ ಪರಿತಪಿಸ್ತೀರಾ. ಅಂದರೆ ಮುಂದಿನ ದಾರಿ ಕಾಣದಂತೆ ಮಾಡ್ಕೊಳ್ತಾ ಇದ್ದಾರೆ ಈ ಸಮಯದಲ್ಲಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಇಲ್ಲಿ ಗೈಡೆನ್ಸ್ ಮಾಡ್ತಿದ್ದಾರೆ. ಹಾಗಾಗಿ ತೀರ್ಮಾನ ತೆಗೆದುಕೊಳ್ಳುವ ಸರದಿ ಇಲ್ಲಿ ನಿಮ್ಮದಾಗಿದೆ. ಈ ಸಮಯದಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಅವರ ಒಂದು ಪಾದಕ್ಕೆ ಎಂಥದ್ದೇ ಒಂದು ಕಷ್ಟ, ದುಃಖ, ಅಸಹನೆ ಏನೇ ಇರದೆಯೋ ಅವೆಲ್ಲ ನೆಗೆಟಿವಿಟಿಯನ್ನು ಅವರ ಪಾದಗಳಲ್ಲಿಟ್ಟರೆ ಅವುಗಳನ್ನು ಅವರು ದುನಿಯಲ್ಲಿ ಹಾಕಿ ದಹಿಸಿ ನಿಮಗೆ ಹೊಸ ಮಾರ್ಗವನ್ನು ತೋರಿಸ್ತಾರಂತೆ. ಅದೇ ರೀತಿಯಲ್ಲಿ ಸೂಚನೆ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾವ ರೀತಿ ಗುರುವಿನಲ್ಲಿ ಸಮರ್ಪಣೆಯಾಗಿ ಅವುಗಳನ್ನು ಅವರ ಶರಣದಲ್ಲಿ ಹೋಗಿ ಅರ್ಪಿಸಿ ಬರ್ತೀರೋ ಆ ಸಮಯದಿಂದ ನಿಮ್ಮಲ್ಲಿರುವ ನಕಾರಾತ್ಮಕತೆ, ಅಸೂಯೆ ಎಲ್ಲವೂ ದೂರ ಆಗಿ ನೀವು ಒಂದು ಹೊಸ ತಿರುವಿಗೆ ಸಾಕ್ಷಿಯಾಗ್ತೀರಾ. ನಿಮಗೆ ಹಿಂದೆ ಸಿಕ್ಕ ನೋವಾಗಿರ್ಬೋದು, ಅವಮಾನ, ನಿಂದನೆ, ಮೋಸ, ಇವೆಲ್ಲದಕ್ಕೂ ಒಂದು ಸಾರಿ ಮೌನವಾಗಿ ಎಲ್ಲಾದರೂ ಕುಳಿತು ಅತ್ಬಿಡಿ. ಅವುಗಳನ್ನು ಹೊರಗೆ ಹಾಕಿ ನನ್ನ ಬಳಿ ಬಾ, ನಾನು ನಿನಗೆ ಒಂದು ಹೊಸದೊಂದು ಜೀವನವನ್ನು ತೋರಿಸ್ತೀನಿ, ದಾರಿಯನ್ನು ತೋರಿಸ್ತೀನಿ, ಉದ್ದೇಶವನ್ನು ತೋರಿಸ್ತೀನಿ, ಗುರಿಯನ್ನು ಮುಟ್ಟಿಸ್ತೀನಿ, ಎಲ್ಲ ರೀತಿಯಲ್ಲೂ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತೇಳಿ ಬಾಬಾ ಅವರೆಡೆಗೆ ನಿಮ್ಮನ್ನು ಕರೀತಾ ಇದ್ದಾರೆ. ಬಾಬಾ ಹೇಳ್ತಿದ್ರೆ, ನನ್ನ ದುನಿ ನಿನಗೆ ಹೊಸ ಜೀವನದ ದೀಪವನ್ನು ಹಚ್ಚಿಕೊಡುತ್ತೆ ಅನ್ನೋ ರೀತಿಲಿ ಹೇಳ್ತದೆ. ಅಂದರೆ ನೀವು ಹೊಸ ಜೀವನ ಮಾಡಲಿಕ್ಕೆ ಶುರು ಮಾಡಿದರೆ ನಾನು ದೀಪವಾಗಿ ಆ ಬೆಳಕಿನಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಮುಂದೆ, ಅಂದರೆ ದಾರಿ ತೋರಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಸೂಚನೆ ಕೊಡ್ತಾ ಇದ್ದಾರೆ. ನಾನು ನಿನ್ನ ಬಳಿ ಬಂದಿದ್ದೇನೆ, ನಿನ್ನ ಜೀವನಕ್ಕೆ ಒಂದು ಪುನರಾರಂಭವನ್ನು ಕೊಟ್ಟು ನಿನ್ನ ಜೀವನವನ್ನು ಶಾಂತಿಯ ಒಂದು ನೆಲೆಯನ್ನು ಸೇರಿಸ್ತೀನಿ, ಇದು ನನ್ನ ವಚನವಾಗಿದೆ ಅನ್ನೋ ರೀತಿಲಿ ಭರವಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವೆಷ್ಟು ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾಗ್ತಿರೋ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದ್ದನ್ನೆಲ್ಲ ನೀವು ಪಡ್ಕೊಳ್ತಾ ಹೋಗ್ತೀರ. ಅಂದರೆ ಹಿಂದೆ ಏನು ಸಿಕ್ಕಿತ್ತೋ ಏನಾಗಿತ್ತೋ ಅದೆಲ್ಲವನ್ನು ಬಿಟ್ಟು ಈಗ ಹೊಸದಾಗಿ ಒಂದು ಮ್ಯಾನಿಫೆಸ್ಟ್ ಮಾಡ್ತಾ ನಿಮ್ಮ ಜೀವನದಲ್ಲಿ ಅದನ್ನು ಪಡ್ಕೊಳ್ಳೋಕ್ಕೆ ದಾರಿಯನ್ನು ಕಂಡುಕೊಂಡಿದ್ದೀರಾ. ಅಂದರೆ ಆ ಶರಣಾಗತಿಯ ಭಾವ ನಿಮ್ಮನ್ನು ಎಲ್ಲ ರೀತಿಲೂ ದಡ ಸೇರಿಸುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನು ಕೆಟ್ಟದಿತ್ತೋ ನೋವಿತ್ತೋ ಅದೆಲ್ಲವನ್ನು ಬಾಬಾರವರ ಒಂದು ಪಾದಗಳಿಗೆ ಸಮರ್ಪಣೆ ಮಾಡಿದರೆ ಅದನ್ನು ದುನಿಯಲ್ಲಿ ಸುಟ್ಟು ಭಸ್ಮ ಮಾಡಿ ನಿಮಗೆ ಹೊಸದೊಂದು ದಾರಿಯನ್ನು ಕೊಡ್ತೀನಿ. ಅಂದರೆ ನೀವು ಹೊಸದಾಗಿ ಈ ಸಮಯದಲ್ಲಿ ಏನು ಮ್ಯಾನಿಫೆಸ್ಟ್ ಮಾಡ್ತೀರಲ್ಲ ಅದನ್ನು ನಾನು ನಿಮ್ಮ ಜೀವನಕ್ಕೆ ತುಂಬಿಸ್ತಾ ಹೋಗ್ತೀನಿ. ಅಂದರೆ ಅದು ನನಗೆ ಈಗ ಸಿಕ್ಕಿದೆ, ಬಾಬಾರವರು ಕೊಟ್ಟಿದ್ದಾರೆ ಅನ್ನೋ ರೀತಿಲಿ ನೀವು ಅಂದ್ಕೊಳ್ಬೇಕು. ಅವರ ಶರಣದಲ್ಲಿದ್ದೀನಿ ಅಂದರೆ ನಾನು ಸುರಕ್ಷಿತವಾಗಿದ್ದೀನಿ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಸುರಕ್ಷಿತವಾಗಿದ್ದೀರಾ. ಇಲ್ಲಿ ಬಾಬಾ ಹೇಳ್ತಿದ್ರೆ ನಿನ್ನ ಮನಸ್ಸಿನಲ್ಲಿ ಬರ್ತಾ ಇರುವ ಪ್ರತಿಯೊಂದು ಆಲೋಚನೆಗಳಾಗಿರ್ಬೋದು, ಹಾಗೆ ಒಂದು ನಕಾರಾತ್ಮಕತೆ ಆಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿಯ ವಿಚಾರಗಳು ಸುಳಿದಾಡ್ತಾ ಇದ್ದಾವೆ ಅಂದರೆ ಅವೆಲ್ಲವೂ ನಿಜವಲ್ಲ. ನೀವೀಗ ಒಂದು ಆತಂಕದಲ್ಲಿದ್ದೀರಾ, ಭಯದಲ್ಲಿದ್ದೀರಾ, ಏನಾಗ್ಬಿಡುತ್ತೋ ಏನೋ ಮುಂದೆ, ಹಾಗಾಗ್ಬಿಡುತ್ತಾ ಹೀಗಾಗ್ಬಿಡುತ್ತಾ ಅಂತೇಳಿ ನೀವೇ ಸಂದೇಹಕ್ಕೆ ಒಳಗಾಗಿ ಕಲ್ಪನೆ ಮಾಡ್ಕೊಳ್ತಾ ಇದ್ದೀರಾ. ಇದು ಕೂಡ ಕೆಲವೊಮ್ಮೆ ಮ್ಯಾನಿಫೆಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನೀವು ಇಂಥ ದುರ್ಬಲತೆಯ ಒಂದು ನಕಾರಾತ್ಮಕತೆಯ ವಿಚಾರವನ್ನು ಆಗಾಗ ನೆನಪು ಮಾಡ್ಕೊಳ್ಬೇಡಿ, ಅವುಗಳನ್ನು ಇಗ್ನೋರ್ ಮಾಡಿ ಒಳ್ಳೆಯದನ್ನು ಮ್ಯಾನಿಫೆಸ್ಟ್ ಮಾಡಿ. ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನೀವು ಪದೇ ಪದೇ ಒಳ್ಳೆಯದನ್ನು ಆಲೋಚನೆ ಮಾಡೋದು ಬಿಟ್ಟು ನನಗೆ ನಮ್ಮ ಮನೆಯವ್ರು ಮೋಸ ಮಾಡ್ತಾಯಿದ್ದಾರಾ, ಇಲ್ಲ ನಮ್ಮ ಇಬ್ಬರ ಮಧ್ಯೆ ಬೇರೆ ಯಾರು ಇದ್ದಾರಾ ಅನ್ನೋ ರೀತಿಲಿ ಸಂದೇಹಕ್ಕೆ ಒಳಗಾದಷ್ಟು ಆ ಸಂದೇಹ ನಿಜವಾಗುತ್ತೆ. ಯಾಕಂದರೆ ನೀವು ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಹಗಲು ರಾತ್ರಿ ಅಂತೆ ಯೋಚಿಸ್ತಾ ಇದ್ದೀರಾ, ಹಾಗಾಗಿ ಆ ಯೋಜನೆ ಪೂರ್ಣಗೊಂಡ್ಬಿಡುತ್ತೆ ಒಂದೊಂದು ಸರಿ. ಅಂದರೆ ನೀವೇನೋ ಬಯಸ್ತಾ ಇದ್ದೀರಾ ಅದನ್ನು ನೀನು ಕೊಡಬೇಕು ಅನ್ನೋ ರೀತಿಲಿ ನಿಮ್ಮ ಸುಪ್ತ ಮನಸ್ಸು ಜಾಗೃತಗೊಳಿಸಿ ಕೊಡುತ್ತೆ. ಇದೇ ಕ್ರಿಯೆಯನ್ನು ಮ್ಯಾನಿಫೆಸ್ಟ್ ಅಂತಾರೆ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಿಮ್ಮ ಮನೆಯವರ ಬಗ್ಗೆ ಯಾವುದೇ ರೀತಿಯ ಅನುಮಾನಗಳನ್ನು, ಸಂದೇಹಗಳನ್ನು ವ್ಯಕ್ತಪಡಿಸ್ಕೊಳ್ಬೇಡಿ. ಅಲ್ಲಿ ಏನೇ ಇದ್ದರೂ ಕೂಡ ಒಳ್ಳೆಯದನ್ನೇ ನೀವು ಆಲೋಚನೆ ಮಾಡಿದಾಗ, ಯೋಜನೆ ಮಾಡಿದಾಗ ಆ ರೀತಿ ಮಾಡೋದಿಲ್ಲ, ನಂಗೆ ಮೋಸ ಮಾಡೋದಿಲ್ಲ, ಆ ರೀತಿ ಏನೂ ನಡೆಯೋದಿಲ್ಲ ಅನ್ನೋ ರೀತಿ ನೀವು ಪಾಸಿಟಿವ್ ಆಗಿ ಯೋಜನೆಗಳನ್ನು ಯೋಚನೆಗಳನ್ನು ಮಾಡ್ತಾ ಇದ್ದಾಗ, ಅದು ನಿಮ್ಮ ಮಕ್ಕಳ ವಿಚಾರದಲ್ಲೇ ಆಗಿರ್ಬೋದು, ಇನ್ಯಾವುದೇ ರೀತಿ ಸಂಬಂಧಗಳ ವಿಚಾರದಲ್ಲೇ ಆಗಿರ್ಬೋದು, ಅಲ್ಲಿ ಏನೂ ತಪ್ಪಾಗೋದಿಲ್ಲ, ಎಲ್ಲ ಸರಿಯಾಗತ್ತೆ ಅನ್ನೋ ರೀತಿಲಿ ನೀವು ಯಾವಾಗ ಒಂದು ಒಳ್ಳೆಯ ಒಂದು ಮೆಸೇಜನ್ನು ದಿನನಿತ್ಯ ಅವರ ಪರವಾಗಿ ಅವರನ್ನು ನೆನಪು ಮಾಡ್ಕೊಂಡು ಕೊಡ್ತಾ ಹೋಗ್ತೀರೋ, ಖಂಡಿತವಾಗಿಯೂ ಅದೇ ರೀತಿ ಅವ್ರು ಏನಾದರೂ ಒಂದು ರೀತಿಲಿ ತಪ್ಪು ಮಾಡಬೇಕು ಅಂತ ಇದ್ದರೂ ಕೂಡ, ಇಲ್ಲ ಅಡ್ಡದಾರಿಗೆ ಹೋಗಬೇಕು ಅಂತ ಇದ್ದರೂ ಕೂಡ ಅವರಿಂದ ಅದು ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಿಮ್ಮ ಮ್ಯಾನಿಫೆಸ್ಟ್ ಎಷ್ಟು ದೃಢವಾದ ಒಂದು ವಿಶ್ವಾಸದಿಂದ ಕೂಡಿರುತ್ತೆ ಅಂದರೆ ಅದು ಅವರನ್ನು ಎಲ್ಲೋ ಒಂದು ರೀತಿಲಿ ತಡೆಯುತ್ತೆ. ಇಂಥ ಶಕ್ತಿ ಒಂದು ತರಂಗಗಳಿಗೆ, ಶಬ್ದಗಳ ತರಂಗಗಳಿಗೆ, ನಿಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳಿಗೆ ಇದೆ. ಇದನ್ನೇ ಮ್ಯಾನಿಫೆಸ್ಟ್ ಅಂತ ಹೇಳ್ತಾರೆ. ಅಂದರೆ ನೀವೇನು ಮನಸ್ಸಲ್ಲಿ ಪದೇ ಪದೇ ಯೋಚಿಸ್ತಿರೋ ಯೋಚಿಸ್ತಿರೋ ಅದು ಸಕ್ರಿಯವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಶುರು ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಮನಸ್ಸಲ್ಲಿ ಯಾವಾಗಲೂ ಸಕಾರಾತ್ಮಕ ಆಲೋಚನೆಗಳಿರಬೇಕು. ಕೆಟ್ಟದನ್ನೇ ನೋಡಿದರೂ ನಾವು ಅದು ಒಳ್ಳೆ ರೀತಿಯಲ್ಲಿ ಕಲ್ಪನೆ ಮಾಡಿಕೊಂಡಾಗ ಅದು ಪರಿವರ್ತನೆ ಆಗಿ ಖಂಡಿತವಾಗಿಯೂ ನಮಗೆ ಬೆಟರ್ ಫೀಲ್ ಮಾಡಿಸುತ್ತೆ. ಯಾಕಂದರೆ ಕೆಲವೊಂದು ಸಾರಿ ನೀವು ನೋಡಿದ್ದೆಲ್ಲ ಸತ್ಯ ಆಗಿರೋದಿಲ್ಲ. ಆಗ ಏನಾಗುತ್ತೆ, ಒಂದೊಂದ್ಸರಿ ದುರ್ಬಲತೆಯ ಮನಸ್ಸು ಅಲ್ಲಿ ಏನೂ ಇಲ್ಲದರೂ ಸತ್ಯ ಅಂತೇಳಿ ಒಪ್ಕೊಂಡು ನಿಮ್ಮನ್ನು ನೀವೇ ಕುಗ್ಗಿಸ್ಕೊಂಡು ಬಿಡ್ತೀರಾ ಅನ್ನೋ ರೀತಿಯಲ್ಲಿ ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ಸೂಚನೆಗಳನ್ನು ಬಾಬಾ ಕೊಡ್ತಾ ಇದ್ದಾರೆ. ಅಂದರೆ ಬಾಬಾ ಇಲ್ಲಿ ಗೈಡೆನ್ಸ್ ಕೊಡ್ತಾರೆ. ಯಾಕಂದರೆ ಅವರು ಗುರುವಾಗಿದ್ದಾರೆ, ಗುರುವಿನ ಶರಣದಲ್ಲಿದ್ದಾರೆ. ಹಾಗಾಗಿ ಇಲ್ಲಿ ನಿಮಗೆ ಶಿಕ್ಷಣ ಸಿಗುತ್ತೆ, ಹಾಗೆ ಕೆಲವೊಂದು ಸೂಚನೆಗಳು ಸಿಗ್ತವೆ, ಗೈಡೆನ್ಸ್ಗಳು ಸಿಗ್ತವೆ. ಹಾಗೆ ನೀವು ಯಾವ ದಾರಿಯಲ್ಲಿ ಸಾಗಬೇಕು ಅನ್ನೋ ರೀತಿಯಲ್ಲಿ ಮಾರ್ಗದರ್ಶನನೂ ಆಳವಾದ ರೀತಿಯಲ್ಲಿ ನಿಮ್ಮ ಒಂದು ಎನರ್ಜಿಗೆ ಕನೆಕ್ಟ್ ಆಗಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಹೋಗ್ತಾರೆ. ಹಾಗಾದರೆ ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಯಾವಾಗಲೂ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಅದು ನಿಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ರೀಡಿಂಗ್ ಏನಾದರೂ ಸ್ವಲ್ಪ ಜಾಸ್ತಿ ಆಗುತ್ತೆ, ಇಲ್ಲ ಅದು ತುಂಬ ಲೆಂತ್ ಉದ್ದ ಜಾಸ್ತಿ ಆಗುತ್ತೆ ಅಂತೇಳಿ ನಿಮಗೆ ಅನಿಸಿದರೆ, ನಾನು ಇನ್ನೂ ಸ್ವಲ್ಪ ಕಡಿಮೆ ಮಾಡಬೇಕು ಅನಿಸಿದರೆ ಖಂಡಿತವಾಗಿಯೂ ನಾನು ಕಡಿಮೆ ಸಮಯದಲ್ಲೂ ಕೂಡ ನಿಮಗೆ ರೀಡಿಂಗ್ ಕೊಡ್ತಾ ಹೋಗ್ತೀನಿ. ನಿಮ್ಮ ಮಾಹಿತಿಯನ್ನು, ನಿಮ್ಮ ಅನಿಸಿಕೆಯನ್ನು ಇಲ್ಲಿ ನಾನು ಕೇಳಬೇಕು ಅಂತೇಳಿ ಈಗಿನ ಎನರ್ಜಿಯ ಪ್ರಕಾರ ಅನ್ನಿಸ್ತು, ಹಾಗಾಗಿ ಕೇಳ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಖಂಡಿತವಾಗಿಯೂ ಮುಕ್ತವಾಗಿ ಕಮೆಂಟ್ ಮೂಲಕ ತಿಳಿಸಿ. ಕೆಲವರ ಎನರ್ಜಿ ಪ್ರಕಾರ ಬಾಬಾ ಇಲ್ಲಿ ಅವರಿಗೊಂದು ಗೈಡೆನ್ಸ್ ಕೊಡ್ತಿದ್ದಾರೆ. ಇದು ಅವರಿಗೆ ಮುಖ್ಯವಾಗಿದೆ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಒಂದು ಮನಸ್ಸು ಸಮುದ್ರದ ಅಲೆಗಳಂತಿದೆ. ಅಂದರೆ ಕೆಲವೊಂದು ಸಾರಿ ಅದು ನಕಾರಾತ್ಮಕತೆಯನ್ನು ತೋರಿಸುತ್ತೆ, ಅಂದರೆ ಕೆಟ್ಟದನ್ನು ತೋರಿಸುತ್ತೆ. ಹಾಗೆ ಕೆಲವೊಂದು ಸಾರಿ ನಿರಾಸೆಯನ್ನು ತೋರಿಸುತ್ತೆ, ಕೆಲವೊಂದು ಸಾರಿ ಆಸೆಯನ್ನು ಕೂಡ ತೋರಿಸುತ್ತೆ, ಕೆಲವೊಂದು ಸಾರಿ ಭಯ ಮೂಡಿಸುತ್ತೆ, ಕೆಲವೊಂದು ಸಾರಿ ಧೈರ್ಯ ಕೊಡುತ್ತೆ. ಒಟ್ಟಾರೆಯಾಗಿ ಮನಸ್ಸಿನ ಆಲೋಚನೆಗಿಂತ ಸತ್ಯವಾದದ್ದು ಅದರಿಂದ ಆಚೆಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ಮನಸ್ಸು ಏನನ್ನು ನೋಡುತ್ತೋ ಅದ್ರ ಬಗ್ಗೆ ಚಂಚಲಗೊಂಡು ಅದನ್ನೇ ನಿಮಗೆ ಕೊಡಲಿಕ್ಕೆ ಇಷ್ಟಪಡುತ್ತೆ. ಅಂದರೆ ಆ ರೀತಿ ಒಂದು ಭಯವನ್ನು ನೋಡಿದಾಗ ಭಯವನ್ನು ಹುಟ್ಟಿಸುತ್ತೆ. ಯಾರಾದರೂ ಏನಾದರೂ ತಗೊಳ್ತಾ ಇದ್ದಾರಾ, ಆಗಲೇ ನನಗೆ ಬೇಕು ಅಂತ ಹೇಳಿ ಅನಿಸುತ್ತೆ. ಎಲ್ಲಾದರೂ ತಿರುಗಾಡ್ತಾ ಇದ್ದಾರಾ, ನಾನು ಹೋಗಬೇಕು ಅಂತ ಅನಿಸುತ್ತೆ. ಈ ರೀತಿಯಾಗಿ ನಿಮ್ಮಲ್ಲಿ ಒಂದು ಚಂಚಲತೆಯ ಭಾವವನ್ನು ಮೂಡಿಸಿ ನಿಮ್ಮ ಮನಸ್ಸನ್ನು ಅಸ್ತವ್ಯಸ್ತಗೊಳಿಸ್ತಾ ಇರುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ಮನಸ್ಸಿನ ಹಿಡಿತದಕ್ಕೆ ನೀವು ಹೋಗಬೇಡಿ, ನಿಮ್ಮ ಹಿಡಿತದಲ್ಲಿ ಮನಸ್ಸನ್ನು ಇಟ್ಕೊಳ್ಳಿ. ಆಗಲೇ ವಾಸ್ತವ ಕೆಲವು ಪರಿಸ್ಥಿತಿಗಳು ಹಾಗೆ ಸತ್ಯಗಳು ಹಾಗೆ ಜೀವನದ ಸಾರಾಂಶ ಅರ್ಥ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಮನಸ್ಸು ಹೆದರಿಸ್ತಾ ಇದೆ, ಕೆಲವೊಂದು ವಿಚಾರಗಳಲ್ಲಿ ಭಯ ಮೂಡಿಸ್ತಾ ಇದೆ ಅಂದರೆ ಅವೆಲ್ಲವೂ ಸತ್ಯ ಅಲ್ಲ, ನಿಮ್ಮ ಭಯದ ಭಾವನೆಗಳ ಅನುಮಾನಗಳ ರೂಪವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನನ್ನನ್ನು ನಂಬಿದೆಯಾ ಅಂದರೆ ನಾನು ನಿನಗೆ ವಾಸ್ತವ ಸತ್ಯದ ಪರಿಚಯವನ್ನು ಮಾಡಿಸ್ಕೊಡ್ತೀನಿ ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಯಾವುದೇ ಕೆಟ್ಟದಾಗಲಿಕ್ಕೆ ಬಿಡೋದಿಲ್ಲ, ಭ್ರಮೆಯಲ್ಲಿ ಬದುಕಬೇಡ. ನನ್ನ ಶರಣದಲ್ಲಿ ನೀನಿದೆಯಾ ಅಂದರೆ ನಿನ್ನ ಸುರಕ್ಷಿತ ಸಂಪೂರ್ಣವಾದ ಭಾರವನ್ನು ನಾನು ಭರಿಸಿದ್ದೀನಿ. ಹಾಗೆ ನಿಮಗೇನಾದರೂ ಕೆಟ್ಟದಾಗಬೇಕು ಅಂತ ಇದೆ, ಇಲ್ಲ ಮಾಡಬೇಕು ಅಂತ ಇದ್ದಾರೆ ಅಂದರೆ ಅದು ಯಾವುದೇ ರೀತಿ ಒಂದು ಕೆಟ್ಟ ಕರ್ಮದ ಉದ್ದೇಶದಿಂದನೇ ಅವರು ನಿನ್ನ ಬಳಿ ಬಂದರೂ ಕೂಡ ನಾನು ಅವರನ್ನು ಅಲ್ಲೇ ತಡೆದು ನಿಲ್ಲಿಸ್ತೀನಿ. ಹಾಗಾಗಿ ನಿನ್ನನ್ನು ನಾನು ಸುರಕ್ಷಿತವಾಗಿಡ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಿದ್ದೀನಿ. ನನ್ನ ಮೇಲೆ ನಿಮಗೆ ಎಲ್ಲಿಯವರೆಗೂ ನಂಬಿಕೆ ಇರುತ್ತೋ ಅಲ್ಲಿಯವರೆಗೂ ನೀವು ಸುರಕ್ಷಿತವಾಗಿ ಇರ್ತೀರಾ. ಯಾವಾಗ ಸಂದೇಹ ಪಡ್ತೀರೋ ಆಗ ನೀವು ಆ ಕರ್ಮದ ಸುಳಿಗೆ ಸಿಕ್ಕಾಕೊಂಡು ಅಲ್ಲಿ ಏನೊಂದು ನೋವು ಅನುಭವಿಸ್ಬೇಕು ಅಂತ ಇರುತ್ತೋ ಅದನ್ನು ಅನುಭವಿಸ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಅವರಿಗೆ ಇಲ್ಲಿ ಒಂದು ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ದೃಢವಾದ ವಿಶ್ವಾಸವಿಟ್ಟು ಗುರುವಿನಲ್ಲಿ ಶರಣಾಗಿದ್ದೀರಾ ಅಂದರೆ ನೀವು ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ ನನ್ನ ಜೊತೆ ನನ್ನ ಗುರು ಇದ್ದಾರೆ, ನಾನು ಕೇಳಿದ್ದನ್ನು ಕೊಡ್ತಾರೆ, ಕೊಡದೇ ಇದ್ದರೆ ಅದು ನನಗೇನಾದರೂ ಒಳ್ಳೆಯ ರೀತಿಲಿ ಅದನ್ನು ಬೇರೊಂದು ರೀತಿಲಿ ನನಗೆ ಕೊಟ್ಟೇ ಕೊಡ್ತಾರೆ, ಅವ್ರು ನನ್ನ ಜೊತೆಗಿದ್ದಾರೆ ಅನ್ನೋ ರೀತಿಲಿ ನಾನು ಆಸೆ ಪಟ್ಟದ್ದನ್ನು ಕೊಡಿರಿ, ಅದೇನಾದರೂ ಚೆನ್ನಾಗಿಲ್ಲ ಅಂದರೆ ನನಗೆ ಬೇರೆ ರೀತಿಲಿ ನಿಮ್ಗೆ ಯಾವ ರೀತಿ ಸರಿ ಅನಿಸುತ್ತೋ ಆ ರೀತಿ ಕೊಡಿರಿ ಅನ್ನೋ ರೀತಿಲಿ ನೀವು ಶರಣಾಗಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಒಂದು ಈಗಿನ ಮನಸ್ಥಿತಿಯ ಸಂದೇಹಗಳಿಗೆ ತಕ್ಕ ಹಾಗೆ ಇವತ್ತಿನ ರೀಡಿಂಗ್ ಇದೆ ಅಂತೇಳಿ ಅಂದ್ಕೊಳ್ತೀನಿ. ನೀವು ನಂಬಿದ ಗುರು ಈಗಿನ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಬಹಳಷ್ಟು ಉತ್ತರವನ್ನು ಕೊಟ್ಟಿದ್ದಾರೆ. ನಿಮಗೆ ವಾಸ್ತವ ಸ್ಥಿತಿಗತಿಗಳು ಅರ್ಥ ಆಗಿದೆ ಅಂದರೆ ಖಂಡಿತವಾಗಿ ಈಗಿನ ನಿಮ್ಮ ಎನರ್ಜಿ ಒಂದು ಒಳ್ಳೆಯ ಎನರ್ಜಿಗೆ ಕನೆಕ್ಟ್ ಆಗಿ ಭರವಸೆಯೊಂದಿಗೆ ನಾಳೆಯ ದಿನವನ್ನು ಶುರು ಮಾಡ್ತೀರಾ, ಹಾಗೆ ಪರಿವರ್ತನೆಗಳನ್ನು ತಂದ್ಕೊಳ್ತೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರಗಳು ಬರ್ತಾ ಇದ್ದಾವೆ. ಹಾಗಾದರೆ ಇವತ್ತಿನ ರೀಡಿಂಗ್ ನಿಮಗೆ ಇಷ್ಟವಾಗಿದ್ದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.